ವಿಜಯನಗರ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಗವಿಯಪ್ಪ ಬಳ್ಳಾರಿ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಯಾದ ತುಕಾರಾಮರವರ ಪರವಾಗಿ ಕ್ಷೇತ್ರಾದ್ಯಂತ ಮತಯಾಚನೆ ಮಾಡಿದರು.
ತುಕಾರಾಮ್ ಸಾಹೇಬರು ಬಂದರೆ, ಗೆದ್ದು ಬಂದ ಮೇಲೆ ಯಾವುದೂ ಸಮಸ್ಯೆ ಇರಂಗಿಲ್ಲ ಕ್ಷೇತ್ರದಲ್ಲಿ, ಶಾಂತಿ ಕಾಪಾಡ್ತಾರೆ. ಅದು ಮೊದಲನೇದು. ಮತ್ತು ಆತ ಗೆದ್ದು ಬರಲಿಕ್ಕೆ ಇವತ್ತೇನು ನಮ್ಮ ಸರ್ಕಾರ ಗ್ಯಾರಂಟಿಗಳು ಕೊಟ್ಟಿದ್ದಾರೆ, ಅದು ಇವತ್ತು ಎಲ್ಲ ಮನೆಗೆ ಒಂದು ಲೈವ್ಲಿಹುಡ್ ಆಗಿದೆ, ಜೀವನೋಪಾಯ. ಹಾಗಾಗಿ ಒಂದು ಸರ್ಕಾರನೇ ಒಂದು ತಂದೆ ಸ್ಥಾನ ತಗೊಂಡು ಒಂದೊಂದು ಮನೆಗೆ ಏನು ಸಮಸ್ಯೆ ಇಲ್ದಂಗೆ ನೋಡ್ಕೊಂಡು ಹೋಗ್ತಾರೆ. ನನಗೆ ತಿಳಿದಂಗೆ ಇಡೀ ದೇಶದಲ್ಲಿ ಇದು ಮೊದಲನೇ ಕಾರ್ಯಕ್ರಮ. ಜನರದು ಟ್ಯಾಕ್ಸ್ ಮನಿ ಮತ್ತು ಜನರಿಗೆ ತಲುಪಿಸ್ತಾ ಇದ್ದಾರಲ್ಲ, ಇದು ಯಾರೂ ಆಲೋಚನೆ ಮಾಡಿಲ್ಲ. ಹಾಗಾಗಿ ಇದರಿಂದ ನಮಗೆಲ್ಲರಿಗೂ ಒಂದು ಸ್ಯಾಟಿಸ್ಫ್ಯಾಕ್ಷನ್, ಎಲ್ಲ ಶಾಸಕರಿಗಾಗಲಿ, ಇಡೀ ಇವತ್ತೇನು ಗೌರ್ಮೆಂಟ್ನಲ್ಲಿ ಯಾರ್ಯಾರು ಇದ್ದೀವಿ, ಪ್ಲಸ್ ಈವನ್ ಇನ್ಕ್ಲೂಡಿಂಗ್ ಆಪೋಸಿಷನ್, ಎಲ್ಲರಿಗೂ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಏನಂದರೆ ಇದು ಸಮಾನತೆ, ಎಲ್ಲರಿಗೂ ಒಂದೇ ಥರ ಒಂದು ಜಾತಿ, ಮತ, ಧರ್ಮ ಯಾವುದು ನೋಡ್ದಂಗೆ ಎಲ್ಲರಿಗೂ ಎಲ್ಲ ಕುಟುಂಬಗಳು ಕೊಡ್ತಾ ಇದ್ದಾರಲ್ಲ, ಡೆಮೋಕ್ರಸಿ ಉಳಿಸ್ಬೇಕು, ರೈಟ್ ಟು ವೋಟ್. ನಾವು ಆ ಶಕ್ತಿ ನಮ್ಮ ಕೈನಲ್ಲಿ ಇಟ್ಕೋಬೇಕು. ಒಂದೇ ಪಕ್ಷಕ್ಕೆ ನಾವು ವೋಟ್ ಮಾಡಿ ನಾವು ಅದು ಕಳ್ಕೊಳ್ಳೋದು ಬೇಡ. ಬದಲಾವಣೆ ಆಗ್ತಾ ಇದ್ರೆ ನಮ್ಮಂಥ ರಾಜಕಾರಣಿಗಳು ಜನರಿಗೆ ಬಗ್ತೀವಿ. ನಮ್ಮಂಥವ್ರನ್ನ ಆರಿಸ್ಕೊಂತ ಹೋಗ್ತಾ ಇದ್ರಿಗೇನ ನಾವು ಎದೆ ಕೊಟ್ಟು ನಿಂತ್ಕೊಂಡ್ಬಿಡ್ತೀವಿ. ಅದೇ ಆಗಿದೆ ಇವತ್ತು. ಯಾರು ಕೆಟ್ಟವರು ಯಾರು ಒಳ್ಳೆಯವರನ್ನು ಹೇಳಂಗಿಲ್ಲ, ಬಟ್ ಅಧಿಕಾರ ಹಂಗೆ ಮಾಡುತ್ತೆ ಮನುಷ್ಯನಿಗೆ. ಒಬ್ಬರು ಸೋಲ್ಬೇಕು, ಒಬ್ಬರು ಗೆಲ್ಲಬೇಕು. ಗೆಲುವು ಸೋಲಿನಲ್ಲೇ ಒಂದು ಲೈಫ್ ಇರೋದು. ಹಾಗಾಗಿ ನಾನಿಷ್ಟೇ ಕೇಳ್ಕೊತೀನಿ, ರಾಹುಲ್ ಗಾಂಧಿ ಸಾಹೇಬರು ಜನರ ಮಧ್ಯದಲ್ಲಿದ್ದಾರೆ.
ಎಲ್ಲಿ ಹೋದರೂ ಕೂಡ ಅವರು ಜನರ ಮಧ್ಯದಲ್ಲಿ ಆತ್ಕೊಳ್ತಾ ಇದ್ದಾರೆ. ಅವ್ರ ಕಷ್ಟ ಸುಖ ಗೊತ್ತಿದೆ ಇವತ್ತು. ಅಂಥ ವ್ಯಕ್ತಿಗೆ ಎಲ್ಲರೂ ಒಂದು ಅವಕಾಶ ಕೊಡ್ರಿ. ಇವಾಗಲೇ ಬೇರೆ ಸರ್ಕಾರಗಳಿಗೆ ನೀವಾಗಲೇ 2 ಬಾರಿ ಅವಕಾಶ ಕೊಟ್ಟಿರಿ. ರಾಹುಲ್ ಗಾಂಧಿ ಸಾಹೇಬರು ಕೂಡ ಒಂದು ಅವಕಾಶ ಕೊಟ್ಟರೆ ಒಂದು ಪ್ರಧಾನಿಯಾಗಿ ನೋಡಬೇಕು ಅನ್ನೋದೊಂದು ನಿರೀಕ್ಷೆ ಮಾಡ್ತಾರೆ.
ಪ್ರಧಾನಿ ಆಗೋಕ್ಕೆ ಸೂಕ್ತವಾದ ಅಭ್ಯರ್ಥಿನ ಸರ್ ಅವರು? ಮಲ್ಲಿಕಾರ್ಜುನ್ ಖರ್ಗೆ ಅಂತ ಘೋಷಣೆ ಮಾಡಿದಾರಲ್ಲ ಸರ್.
ಇವಾಗ ರಾಹುಲ್ ಗಾಂಧಿ ಅವರು ಇವತ್ತು ಇಡೀ ದೇಶ ಜನರದ್ದು ಕಷ್ಟ ಸುಖ ತಿಳ್ಕೊಂಡಾತ. ಇನ್ನು ಆತನಿಗೆ ಇನ್ನೂ ಎಷ್ಟು ಗೊತ್ತಿರಬೇಕು. ಆಕಾಶದಲ್ಲಿ ಹಾರ್ತಾ ಇಲ್ಲ, ಜನರಲ್ಲಿ ನಡೀತಾ ಇದೆ. ಅಂಥ ವ್ಯಕ್ತಿ ಬೇಕಾಗೈತೆ ನಮಗೆ. ಬಡವರ ಕಷ್ಟ ಸುಖ ತಿಳ್ಕೊಂಡಿರೋ ವ್ಯಕ್ತಿ ಬೇಕಾಗೈತೆ.
ಮುಸ್ಲಿಂ ಸಮುದಾಯದ್ದು OBC ಸೇರಿಸ್ಬೇಕು ಅಂತ ಅವರೆಲ್ಲ ಕೇಳುವಂಥ.
ಜನರ ಕಷ್ಟ ಸುಖ ನಾಡಿ ಮಿಡಿತ ಬಲ್ಲಂತವ್ರು ಬೇಕು ಅಂತ ಹೇಳ್ತಾ ಇದ್ದೀರಾ.
ಹಾಗಾಗಿ ಎಲ್ಲರೂ ಕಾಂಗ್ರೆಸ್ ಪಕ್ಷಕ್ಕೆ ವೋಟ್ ಮಾಡಿ ಅಂತ ಕೇಳ್ಕೊತಾರೆ. ಆ 2 ಕ್ಷೇತ್ರಗಳು ಕೂಡ ಇವತ್ತು ನಮ್ಮ ಅಭ್ಯರ್ಥಿ ಪರಮೇಶ್ವರ್ ನಾಯಕ್ ಸಾಹೇಬರಾಗಲಿ, ಭೀಮನಾಯಕ್ ಸಾಹೇಬರಾಗಲಿ, ಇಬ್ಬರು ಅವರು ಕೇಪಬಲ್ ಲೀಡರ್ಸ್.
ಭೀಮಾನಾಯಕ್.
ಅವರೇನು ಇದು ಮಾಡೋ ಲೀಡರ್ಸ್ ಅಲ್ಲ. ಸೊ ಅವರ ಸಂಘಟನೆ ಮತ್ತೆ ಜನ ಒಪ್ಪುತ್ತಾ ಇದ್ದಾರೆ. ಒಪ್ಕೊಂಡು ಈ ಸಾರಿ ಡೆಫಿನೆಟ್ಲಿ ನಮಗೂ ಅಲ್ಲಿ ಲೀಡ್ ಬರುತ್ತೆ ಅನ್ನೋದೊಂದು ವಿಶ್ವಾಸ ಇದೆ.
ಟೋಟಲ್ ಕರ್ನಾಟಕದಲ್ಲಿ 28 ಲೋಕಸಭಾ ಕ್ಷೇತ್ರದಲ್ಲಿ ಎಷ್ಟು ಗೆಲ್ಬೋದು, ಯಾವ ಒಂದು ನಿರೀಕ್ಷೆನಲ್ಲಿದ್ದೀರಾ ಸರ್ ತಾವು?
ಇವಾಗ ಗ್ಯಾರಂಟಿ ಸ್ಕೀಮ್ಸ್ ತೊಗೊಂಡ್ರೆ ಒಂದು ಕಾನ್ಸ್ಟಿಟ್ಯೂಯೆನ್ಸಿನಲ್ಲಿ 4 ಲಕ್ಷ ಮಹಿಳೆಯರಿಗೆ, ಕುಟುಂಬಗಳಿಗೆ ಮುಟ್ತಾ ಇದೆ. ಅದ್ರ ಮೇಲೆ ನೀವೇ ಲೆಕ್ಕ ಮಾಡಿ.
ಹೊಸಪೇಟೆಯಲ್ಲಿ ನೀವೆಷ್ಟು ಲೀಡಿಂಗ್ ಕೊಡ್ತೀರಾ ಸರ್?
ವಿಜಯನಗರ ಜಿಲ್ಲೆ, ವಿಜಯನಗರ ವಿಧಾನಸಭಾ ಕ್ಷೇತ್ರದಲ್ಲಿ
ನಮ್ಮದು ಸ್ವಲ್ಪ ಸೆನ್ಸಿಟಿವ್ ಕಾನ್ಸ್ಟಿಟ್ಯೂಯೆನ್ಸಿ ಇರೋದ್ರಿಂದ ನನಗಂತೂ ವಿಶ್ವಾಸ ಇದೆ, ನನಗೆ ಎಷ್ಟು ಬಂದಿದೆ ಅಷ್ಟು ಲೀಡ್ ಸಿಗುತ್ತೆ ಅನ್ನೋದು ನಂಬಿಕೆ ಇದೆ.
ಅಷ್ಟೇ ಏನಕ್ಕೆ ಬರಬೇಕು ಸರ್?
ನಿನ್ನೆ ರಾಹುಲ್
ಇನ್ನೂ ಹೆಚ್ಚಿನದಾಗಿ ಕಾಂಗ್ರೆಸ್ಗಳಲ್ಲಿ 5 ಗ್ಯಾರಂಟಿಗಳು ಕೊಟ್ಟಿದ್ದಾರೆ, ಇನ್ನೂ ಹೆಚ್ಚಿನದಾಗಿ ಲೀಡಿಂಗಿಗೆ ಶ್ರಮ ಹಾಕ್ಬೋದಲ್ವ ಸರ್?
ಡೆಫಿನೆಟ್ಲಿ ವಿಶ್ವಾಸ ಇದೆ. ಬಟ್ ಏನಂದರೆ ಇದೊಂದು ಟೆಸ್ಟಿಂಗ್ ಪೀರಿಯಡ್. ಧರ್ಮ ನೋಡ್ತಾರ, ಹೊಟ್ಟೆಪಾಡು ನೋಡ್ತಾರ ಅನ್ನೋದು ಟೆಸ್ಟಿಂಗ್ ಪಾಯಿಂಟ್.
ಸರ್, ನಿನ್ನೆ ರಾಹುಲ್ ಗಾಂಧಿ ಅವರು ಬಂದು ಹೋದಂಥ ಕಾರ್ಯಕ್ರಮ ಯಶಸ್ವಿ ಆಗಲಿಲ್ಲ ಅಂತ ಎಲ್ಲ ಒಂದು ಕಡೆ ಅದ್ರ ಬಗ್ಗೆ ಫೀಲ್ ಇದೆ. ಆಮೇಲೆ ವೇದಿಕೆಯಲ್ಲಿ ಅಭ್ಯರ್ಥಿ ಹೆಸರೇ ಹೇಳ್ಕೊಂಡ್ಲಿಲ್ಲ ಅವರು.
ಇಲ್ಲ, ಎಲ್ಲರದ್ದು ಹೆಸರು ತಗೊಂಡ್ರಲ್ಲ.
ಅಭ್ಯರ್ಥಿ ಹೆಸರೇ ಬಿಂಬಿಸ್ಲಿಲ್ಲ ಸರ್ ಅದು.
ತುಕಾರಾಮ್ ಸರ್ ಹೆಸರನ್ನೇ ಅವರಲ್ಲಿ ಪ್ರಸ್ತಾಪನೆ ಮಾಡಲಿಲ್ಲ ಸರ್ ವೇದಿಕೆ ಮೇಲೆ.
ಪ್ರಸ್ತಾಪ ಮಾಡಲೇ ಇಲ್ಲ ಸರ್.
I think so ಪ್ರೋಟೋಕಾಲ್ನಲ್ಲಿ ಬರೆಯೋದು ಮಿಸ್ಟೇಕ್ ಆಗಿರ್ಬೋದಾಗಲಿ, ಬಟ್ ಎಲ್ಲ ಶಾಸಕರದು ಎಲ್ಲರದ್ದು ತಗೊಂಡ್ರು, ಎಲ್ಲರದ್ದು.
ಸರ್, ಕೊನೆಯದಾಗಿ ಮತದಾನ ಅನ್ನೋದು ಪ್ರಜಾಪ್ರಭುತ್ವದ ಹಬ್ಬ. ಮತದಾನದ ಬಗ್ಗೆ ನಮ್ಮ ವಾಹಿನಿಯ ಪರ.